ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೋತೀನಿ. ನಾವಿವತ್ತು ಎಲ್ಲಿಗೆ ಹೋಗಿದ್ದೀವಿ ಅಂತ ನೋಡ್ತಿದ್ದೀರಾ? ನಾವಿವತ್ತು ಹೋಗಿರೋದು ಧರ್ಮಸ್ಥಳ. ನನ್ನ ಮದುವೆಗೂ ಮುಂಚೆ ನಾವು ನಾನು, ಅಮ್ಮ, ನಮ್ಮ ಫ್ಯಾಮಿಲಿ ಎಲ್ಲ ಧರ್ಮಸ್ಥಳಕ್ಕೆ ಸುಬ್ರಹ್ಮಣ್ಯಕ್ಕೆಲ್ಲ ಹೋಗಿ ಬಂದಿರೋದು. ಆ ನಂತರ ಒಮ್ಮೆನೂ ನಾವು ಹೋಗಲೇ ಇಲ್ಲ. ಹಾಗೆ ಹೋಗೋದಕ್ಕಾಗಲೂ ಇಲ್ಲ, ಯಾಕಂದರೆ ಪ್ರೆಗ್ನೆನ್ಸಿ, ಆನಂತರ ಮಗು ಚಿಕ್ಕದಿದೆ, ಹಾಗೆ ಹೀಗೆ ಅಂದ್ಕೊಂಡು ತುಂಬಾ ತಡ ಮಾಡಿದ್ವಿ. ಈಗ ಮೂರು ವರ್ಷ ಆಯಿತು ನಾವು ಹೋಗಿ ಬಂದು. ಹಾಗಾಗಿ ತಂಗಿಯವರಿಗೆಲ್ಲ ಎಕ್ಸ್ ಸ್ವಲ್ಪ ರಜೆ ಎಲ್ಲ ಇತ್ತು, ಡಿಗ್ರಿ ಕಾಲೇಜ್ ಒಬ್ಬಳು, ಹಾಗಾಗಿ ಅವಳಿಗೂ ರಜೆ ಇತ್ತು, ಇನ್ನೊಬ್ಳಿಗೂ ರಜೆ ಇತ್ತು. ಹಾಗಾಗಿ ಹೋಗ್ಬಿಟ್ಟು ಬರೋಣ, ಇನ್ನವ್ರಿಗೆ ಎಕ್ಸಾಮೆಲ್ಲ ಸ್ಟಾರ್ಟ್ ಆದರೆ, ಕಾಲೇಜೆಲ್ಲ ಸ್ಟಾರ್ಟ್ ಆದರೆ ಹೋಗೋದಕ್ಕಾಗೋದಿಲ್ಲ ಅಂದ್ಕೊಂಡು ನಾವೆಲ್ಲರೂ ಕೂಡ ಪ್ಲ್ಯಾನ್ ಮಾಡಿಕೊಂಡು ಹೋದ್ವಿ. ಬೆಳಗ್ಗೆ ಮನೆಯಿಂದ ನಾವು ಸೂರತ್ಕಲ್ಲಿಂದ ಹೊರಡಬೇಕಾದ್ರೆ ಆರು ಗಂಟೆ ಎಲ್ಲ ಆಗಿತ್ತು. ಆನಂತರ ಅಮ್ಮನ್ನೆಲ್ಲ ಕಾಪುಗೆ ಬಂದು ಮತ್ತು ಅವ್ರನ್ನೆಲ್ಲ ಕರ್ಕೊಂಡು ಹೋಗಬೇಕಾದ್ರೆ ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಹೊರಟಿದ್ವಿ ನಾವು. ಅಲ್ಲಿ ಆರೂವರೆಗೆಲ್ಲ ಹೊರಟ್ಬಿಟ್ಟಿದ್ವಿ. ಹಾಗಾಗಿ ಅಲ್ಲಿ ರೀಚ್ ಆಗುವಷ್ಟರಲ್ಲಿ ಒಂದು ಎಂಟು ಗಂಟೆ, ಏಳುವರೆ ಎಂಟು ಗಂಟೆನೇ ಆಯಿತು. ಆನಂತರ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ಆಲ್ರೆಡಿ ಮನೆಯಲ್ಲೇ ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡು ಹೋಗಿದ್ವಿ. ಯಾಕಂದರೆ ಅಲ್ಲಿ ಹೇಳಿದರು ನೀರೆಲ್ಲ ಅಷ್ಟೇನು ಜಾಸ್ತಿ ಇಲ್ಲ ಅಂತೇಳಿ ಎಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಕ್ಲೀನಾಗಿ ಸ್ನಾನ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ಹೋಗಿದ್ವಿ ಅಂತೇಳಿ ಸ್ವಲ್ಪ ನೀರಲ್ಲಿ ಮುಳುಗಿ ಆನಂತರ ನಾವು ಹೊರಟ್ವಿ. ಅಲ್ಲಿಂದ ಹೊರಡಬೇಕಾದ್ರೆ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಒಂಬತ್ತು ಗಂಟೆ ಆಗಿತ್ತು ನಾವು ದೇವಸ್ಥಾನಕ್ಕೆ ರೀಚ್ ಆಗಬೇಕಾಗಿದ್ದರೆ. ಹಾಗೆ ರೀಚ್ ಆದಮೇಲೆ ನಾವು ಗಾಡಿ ಪಾರ್ಕಿಂಗ್ ಎಲ್ಲ ಮಾಡಿ ನಂತರ ದೇವ್ರ ದರ್ಶನ ಮಾಡೋಣ ಅಂತೇಳಿ ಹೋದ್ವಿ. ಮೂರು ವರ್ಷ ಆದ ನಂತರ ಹೋಗಿರೋದ್ರಿಂದ ಏನೋ ಒಂಥರ ಖುಷಿ, ಏನೋ ಒಂಥರ ಹೊಸ ಥರ ಕಾಣಿಸ್ತಾ ಇತ್ತು ಎಲ್ಲನೂ. ಹಾಗೆ ನನ್ನ ಮಗಳನ್ನ ಅಲ್ಲಿ ಹಿಡಿಯೋದೇ ತುಂಬಾ ಕಷ್ಟ ಆಗಿತ್ತು. ಯಾಕಂದರೆ ಈ ಸಲ ನಾವು ಹೋದಾಗ, ಹೋದ ಸಲ ಎಲ್ಲ ಹೋದಾಗ ಅಷ್ಟೇನು ರಶ್ ಇರಲಿಲ್ಲ, ಆರಾಮಲ್ಲಿ ಹೋಗಿ ಆರಾಮಲ್ಲಿ ಬಂದಿದ್ವಿ. ಆದರೆ ಈ ಸಲ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ ಶಬರಿಮಲೆಗೆಲ್ಲ ಹೋಗೋರು ತುಂಬ ಜನ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರೆಲ್ಲ ಜನ ಇದ್ದರು. ಹಾಗಾಗಿ ತುಂಬಾ ರಶ್ ಇತ್ತು. ಹಾಗಾಗಿ ಅಲ್ಲಿ ಲೈನಿಗೆ ದೇವ್ರ ದರ್ಶನ ಮಾಡೋದಕ್ಕೆ ಲೈನ್ಗೆ ನಿಲ್ಬೇಕಂತ ನಾವು ಹೋಗಿ ಕೇಳಿದಾಗ ಅವ್ರು ಹೇಳಿದ್ದು ಮಧ್ಯಾಹ್ನ ಎರಡು ಗಂಟೆ ಎರಡೂವರೆ ಹಾಗೆಲ್ಲ ಆಗುತ್ತೆ ನಿಮ್ಮ ದರ್ಶನ ಆಗಬೇಕಾದ್ರೆ ಅಂತ ಹೇಳಿದ್ರು. ನಾವಲ್ಲಿ ಇದ್ದಿದ್ದೀಗ ಒಂಬತ್ತು ಗಂಟೆಗೆ. ಅದಲ್ಲದೆ ನಾವು ತಿಂಡಿನೂ ಕೂಡ ತಿನ್ಕೊಂಡಿರಲಿಲ್ಲ, ಯಾಕಂದರೆ ಹಾಗೆ ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದೆ, ಆ ನಂತರನೇ ಏನಾದ್ರು ತಿನ್ನೋಣ ಅಂತೇಳಿ. ಹಾಗೆ ನನ್ನ ಮಗಳಿಗೆ ಎಲ್ಲ ರೆಡಿಯಾಗಿ ಅವಳನ್ನ ಕರ್ಕೊಂಡು ಅವ್ಳನ್ನ ಸುಧಾರಿಸ್ಕೊಂಡು ಹೋಗಬೇಕಂದ್ರೆ ತುಂಬಾ ಕಷ್ಟ. ಹಾಗಾಗಿ ಲೈನಲ್ಲಿ ನಿಂತ್ಕೊಂಡು ದರ್ಶನ ಮಾಡೋದು ಬೇಡ ಅಂದ್ಕೊಂಡು, ಯಾಕಂದರೆ ನನ್ನ ಮಗಳು ಎರಡು ಗಂಟೆವರೆಗೂ ಬರೀ ಹಾಗೆ ಖಾಲಿ ಹೊಟ್ಟೆಲಿ ಇರೋದಿಲ್ಲ ಅಂತೇಳಿ ನನಗನ್ನಿಸ್ತು. ಹಾಗೆ ನಾವು ಹೊರಗಡೆ ನಿಂತ್ಕೊಂಡು ಸ್ವಲ್ಪ ಅಲ್ಲೇ ಎಲ್ಲ ಕುತ್ಕೊಂಡು ನಿಂತ್ಕೊಂಡು ದೇವ್ರ ನಮಸ್ಕಾರ ಎಲ್ಲ ಮಾಡಿ ನಾವು ಅಲ್ಲಿಂದ ಹೊರಟ್ವಿ. ತುಂಬ ಹೊತ್ತು ಅಲ್ಲೇ ಇರೋದಕ್ಕೂ ಆಗಲಿಲ್ಲ, ಯಾಕಂದರೆ ತುಂಬಾ ಜನ ಇದ್ದರು, ತುಂಬಾ ರಶ್ ಕೂಡ ಇತ್ತು. ಹಾಗಾಗಿ ನಾವು ಅಲ್ಲಿ ಎಲ್ಲೂ ಕೂಡ ಕುತ್ಕೊಳ್ಳೋದಕ್ಕೂ ಅಷ್ಟಿರಲಿಲ್ಲ. ನಾವು ಆ್ಯಕ್ಚುಲಿ ಹೋಗಿದ್ದು ದರ್ಶನ ಮಾಡಿಕೊಂಡೇ ಹೋಗಬೇಕು ಅಂಥೇಳಿ. ಆದರೆ ನಾವು ಇಲ್ಲೇ ಎರಡು ಗಂಟೆ ಹೋದರೆ ನಮಗೆ ಸುಬ್ರಹ್ಮಣ್ಯಕ್ಕಾಗಲಿ ಅಥವಾ ಅಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ, ಸೌತಡ್ಕ ದೇವಸ್ಥಾನ ಅಂತೇಳಿ, ಅಲ್ಲಿಗೂ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಹಾಗಾಗಿ ಅಲ್ಲಿಗೆಲ್ಲ ಹೋಗೋದಕ್ಕಾಗೋದಿಲ್ಲ ಅಂದ್ಕೊಂಡು ನಾವು ಮತ್ತೆ ಅಲ್ಲಿಂದ ವಾಪಸ್ ಬಂದ್ವಿ. ವಾಪಸ್ ಬಂದ್ವಿ ಅಂತಂದರೆ ನಾವು ಅಲ್ಲಿಂದ ಗೊಮ್ಮಟೇಶ್ವರ ಮೂರ್ತಿ ಇದೆಯಲ್ಲ, ಆ ಮೂರ್ತಿ ನೋಡೋಕೆ ಹೋದಕ್ಕೂ ಅಂತೇಳಿ ಹೊರಟ್ವಿ. ನಾವು ಅಂದ್ಕೊಂಡು ಹೋಗಬೇಕಾದ್ರೆ ನಡ್ಕೊಂಡು ಹೋಗೋಣ, ಯಾಕಂದರೆ ಈಗ ಇನ್ನೂ ಬಿಸಿಲು ಇಲ್ಲ, ಹಾಗೆ ಯಾರಿಗೂ ಸುಸ್ತು ಕೂಡ ಆಗಿರಲಿಲ್ಲ. ಹಾಗಾಗಿ ಮೆಟ್ಲು ಇಳ್ಕೊಂಡು ಮೆಟ್ಲನ್ನ ಹತ್ಕೊಂಡು ಆರಾಮಲ್ಲಿ ಹೋಗೋಣ, ವಾಪಸ್ ಬರಬೇಕಾದ್ರೆ ಗಾಡೀಲಿ ಬರೋಣ ಅಂತೇಳಿ. ಆದರೆ ಮನೇಲಿ ಅವರು ಇವರು ಹಾಗೆ ಹೀಗೆ ಹೇಳಿದ ನಂತರ ಬೇಡ, ಈಗೇನು ತಿಂಡಿ ಏನು ತಿಂದಿಲ್ಲ, ಎಲ್ರಿಗೂ ಹಸಿವಾಗಿದೆ, ಹಾಗಾಗಿ ಹೋಗಬೇಕಾದ್ರೆ ಕಾರಲ್ಲಿ ಹೋಗೋಣ, ವಾಪಸ್ ಬರಬೇಕಾದ್ರೆ ಗಾ ನಡ್ಕೊಂಡು ಬರೋಣ ಅಂತೇಳಿ ಅಂದ್ಕೊಂಡ್ವಿ. ಆದರೆ ಹೋದ ಹಾಗೆ ನಾವು ಅಲ್ಲಿಂದ ಕೂಡ ಹೊರಟ್ವಿ. ಅಲ್ಲಿಂದ ಹೊರಡೋಕ್ಕೂ ಮುಂಚೆ ನಾವು ಅಲ್ಲೇ ಪಕ್ಕದಲ್ಲೇ ಒಂದು ವಿಮಾನ ಎಲ್ಲ ಇಟ್ಟಿದ್ದಾರೆ ಅಂತೇಳಿ ಹೇಳ್ತಿದ್ರಲ್ವ, ಹಾಗಾಗಿ ನಾವು ಇಷ್ಟರವರೆಗೂ ಧರ್ಮಸ್ಥಳಕ್ಕೆ ಹೋದರೂ ನಾವು ಅಲ್ಲಿ ಏನು ವಿಮಾನ ಇಟ್ಟಿದ್ದಾರೆ ಅದನ್ನು ನೋಡಿರಲಿಲ್ಲ. ಹಾಗಾಗಿ ತಂಗಿಯವರೆಲ್ಲ ನೋಡೋಣ ನೋಡೋಣ ಅಂತ ಹೇಳ್ತಿದ್ರು. ಹಾಗಾಗಿ ನಾವು ನೆಕ್ಸ್ಟ್ ಅಲ್ಲಿ ಒಂದು ಹಳೆಯದಾಗಿ ಒಂದು ಹಳೆಯ ಒಂದು ಚಿಕ್ಕದು ವಿನ ವಿಮಾನನ ಇಟ್ಟಿದ್ದಾರೆ, ಅದ್ರ ಹತ್ರ ಹೋಗಿ ಹೋಗಿ ನೋಡ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡು ಅಲ್ಲಿಗೆ ಹೊರಟ್ವಿ. ನೀವು ನೋಡ್ತಿರ್ಬೋದು ನನ್ನ ಮಗಳು ಯಾರ ಹತ್ರನೂ ಹೇಳ್ತಾ ಇಲ್ಲ, ಅವಳಿಗೆ ಯಾರೂ ಎತ್ಕೊಳ್ಳೋದು ಬೇಡ ಅಂತ, ಯಾರು ಎತ್ಕೊಂಡು ಅವಳಿಗೆ ಸಮಾಧಾನನೇ ಇಲ್ಲ. ಅವರಿಂದ ಇವರಿಂದ ಒಬ್ರ ಕೈಯಿಂದ ಒಬ್ರ ಕೈಗೆ ಪಾಸ್ ಆಗ್ತಾನೇ ಇದ್ಲು. ಅವಳಿಗೇನಂದರೆ ಅವಳನ್ನ ಕೆಳಗಡೆ ಬಿಡಬೇಕು, ಯಾಕಂದರೆ ತುಂಬಾ ವಿಶಾಲ ಪ್ಲೇಸ್ ಅಲ್ವಾ ಅದು, ಸ್ವಲ್ಪ ಮುಂದೆಲ್ಲ ತುಂಬ ಇದು ಇದೆ ಅಲ್ಲ ಜಾಗ. ಆದರೆ ಅಲ್ಲಿ ತುಂಬ ಜನ ಇದ್ದರು, ಹಾಗಾಗಿ ನಾವು ಬೇಡ ಕಳ್ಕೊಂಡ್ರೆ ಏನು ಮಾಡೋದು ಅಂತ ಅಂದ್ಕೊಂಡು, ಇಲ್ಲ ಯಾರಾದರೂ ಬಂದು ಗುದ್ದಿದ್ರೆ ಅಥವಾ ಅಲ್ಲಿ ಅಲ್ಲಿ ವೆಹಿಕಲ್ಸ್ ಕೂಡ ಆ ಕಡೆ ಈ ಕಡೆ ಓಡಾಡ್ತಾ ಇತ್ತು, ಕಾರು ಅದು ಇದೆಲ್ಲ, ಹಾಗಾಗಿ ಬೇಡ ಅಂತೇಳಿ ಬಿಡಲಿಲ್ಲ. ನನ್ನ ಮಗಳು ಏ ದೇವಸ್ಥಾನಕ್ಕೆಲ್ಲ ಹೋದಾಗ ಏನು ಮಾಡ್ತಾಳೋ ಇಲ್ವೋ, ಆದರೆ ನಮಸ್ಕಾರ ಮಾಡಂದಾಗ ಬಗ್ಗಿ ನಮಸ್ಕಾರ ಮಾಡೋದು, ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡೋದನ್ನು ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಅದೊಂದು ಮಾತ್ರ ಕರೆಕ್ಟಾಗಿ ಮಾಡ್ತಾಳೆ ನನ್ನ ಮಗಳು, ಅದ್ರಲ್ಲಿ ಮಾತ್ರ ಶ್ರದ್ಧೆ ಭಕ್ತಿಯಿಂದನೇ ಮಾಡ್ತಾಳೆ ಹೇಳ್ಬೋದು, ಖುಷಿಯಿಂದ ನಮಸ್ಕಾರ ಎಲ್ಲ ಮಾಡ್ತಿರ್ತಾಳೆ. ಆನಂತರ ನಾವು ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋದಾಗ ಧರ್ಮಸ್ಥಳ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಫೋಟೋ ಎಲ್ಲ ತಕ್ಕೊಳ್ತಾರಲ್ವ, ಹಾಗೆ ನಾವು ಕೂಡ ನಮಗೂ ಆಸೆ ಆಯಿತು. ಹಾಗಾಗಿ ನಾ ಹೇಳಿದೆ ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ದೀವಿ, ಎಲ್ಲರೂ ಒಂದು ಒಟ್ಟಿಗೆ ಫೋಟೋ ತಗೊಳ್ಳೋಣ ಅಂತೇಳಿ. ಆದರೆ ನನ್ನ ಗಂಡ ತೆಗಿಬೇಕಾದ್ರೆ ಉಳ್ದವರೆಲ್ಲ ಇರ್ತಿದ್ರು, ಇಲ್ಲ ಉಳ್ದವರೆಲ್ಲ ಯಾರು ಒಬ್ರು ಹೋಗಿ ಫೋಟೋ ತೆಗಿಯೋ ನನ್ನ ಗಂಡ ಇರ್ತಿದ್ರು, ಹಾಗೆ ಎಲ್ಲರೂ ಒಟ್ಟಿಗೆ ಇರ್ತಿರ್ಲಿಲ್ಲ. ಆನಂತರ ಅಲ್ಲೇ ಒಬ್ರ ಹತ್ರ ಫೋಟೋ ತೆಗೀರಿ ಸ್ವಲ್ಪ ಅಂತ ಹೇಳಿ ಅವ್ರ ಹತ್ರ ಫೋ ಎಲ್ಲರೂ ಫ್ಯಾಮಿಲಿ ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ಹೊರಟು ವಿಮಾನ ನೋಡೋದಕ್ಕಂತೇಳಿ ಹೊರಟ್ವಿ.
ದೇವ್ರೆ ಹೀಗೆ ಇರ್ತಾರೆ ಎಲ್ಲ ಗಂಡ ಹೆಂಡತಿ.
ಹೇಗೆ ಇರ್ತಾರೆ?
ಹೆಂಡತಿ ಬೇಡ, ಗಂಡ ಬೇಡ, ದೇವಸ್ಥಾನ ಬಂದರೆ ಫೋಟೋ ಫೋಟೋ ವಿಡಿಯೋ ವಿಡಿಯೋ ಅಂತ ದೇವ್ರ ದರ್ಶನ ಮಾಡೋದು ಬಿಟ್ಟು ಬರೀ ವಿಡಿಯೋ ಮಾಡಿದೆ ಆಗಿದೆ.
ಏನಿಲ್ಲ, ನೀನ್ ಸ್ವಲ್ಪ ಫೋಟೋನ ತೆಗ್ದಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರ. ಒಂದ್ ಫೋಟೋ ಚಂದಾಗ ಮಾಡಕ್ ಬರಂಗಿಲ್ಲ, ತೆಗಿಯಕ್ ಬರಂಗಿಲ್ಲ, ಒಂದ್ ವಿಡಿಯೋ ಮಾಡಕ್ ಬರಂಗಿಲ್ಲ, ಸುಮ್ಮನೆ ಬಿಲ್ಡಪ್ ಈಗ.
ಅವರು ಹಾಗೆ ಸುಮ್ಮನೆ ನನ್ನ ರೇಗಾಡ್ತಿದ್ರು. ನಾವು ಹಾಗೆ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತಮಾಷೆ ಮಾಡ್ಕೊಳ್ತಾ ಇರ್ತೀವಿ. ನಾವೇನು ಅದಲ್ಲದೆ ನಾವು ಮನೆಯಿಂದನೇ ತಿಂಡಿ ಎಲ್ಲನೂ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಂಡು ತೊಗೊಂಡು ಹೋಗಿದ್ವಿ. ಅಮ್ಮ ಪಲಾವು ಅದೆಲ್ಲ ತೊಗೊಂಡು ಬಂದಿದ್ದರು, ನಾನು ಸ್ವಲ್ಪ ಸ್ನ್ಯಾಕ್ಸ್ ಅದು ಇದು ಅಂತೇಳೆಲ್ಲ ಮಾಡ್ಕೊಂಡು ತೊಗೊಂಡು ಹೋಗಿದ್ದೆ. ಯಾಕಂದರೆ ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ತಿಂದರೆ ತಿನ್ನೋಣ, ಮಕ್ಕಳೆಲ್ಲ ಇದ್ದಾರಲ್ವ, ಹಾಗಾಗಿ ಫ್ರೂಟ್ಸು ಅದು ಇದು ನನ್ನ ಮಗಳಿಗೆ ಅಂತೆಲ್ಲ ತೊಗೊಂಡು ಹೋಗಿದ್ವಿ. ಫ ಹಾಗಾಗಿ ನಾವು ಫಸ್ಟ್ ಗೊಮ್ಮಟೇಶ್ವರ ಮೂರ್ತಿ ಮತ್ತು ಇಲ್ಲೇನು ವಿಮಾನ ನೋಡಬೇಕು ಅಂದ್ಕೊಂಡಿದ್ರಲ್ಲ ತಂಗಿಯವರೆಲ್ಲ, ಆ ವಿಮಾನ ಎಲ್ಲ ತೋರಿಸ್ಕೊಂಡು ಆ ನಂತರನೇ ತಿಂಡಿ ತಿನ್ನೋಣ ಅಂತೇಳಿ ಅಂದ್ಕೊಂಡ್ವಿ. ಹಾಗೆ ನಾವೀಗ ಹೋಗಿರೋದು ನೋಡಿ ಕಾಣಿಸ್ತಿದೆಯಲ್ಲ, ಇದೇ ವಿಮಾನ. ನಾನು ಇದನ್ನು ಇಲ್ಲಿ ಈ ಅಂದರೆ ಅಲ್ಲಿ ಇಟ್ಟಿರೋದು ನಾನು ಫಸ್ಟ್ ಟೈಮ್ ನೋಡ್ತಿರೋದು, ನನಗೆ ಗೊತ್ತಿರಲಿಲ್ಲ, ಆದರೆ ವಿಮಾನ ನೋಡಿದ್ದೀನಿ ಆಯಿತಾ. ಹಾಗೆ ಸ್ವಲ್ಪ ಹೊತ್ತೆಲ್ಲ ಅಲ್ಲಿಂದನೂ ನೋಡಿಕೊಂಡು ಆನಂತರ ನಾವು ಅಲ್ಲಿಂದ ಹೊರಟ್ವಿ. ಆದರೆ ನನ್ನ ಮಗಳನ್ನ ನೋಡಿ ಯಾವ ಥರ ಆಟ ಆಡ್ತಿದ್ದಾಳೆ, ಓಡಾಡ್ತಿದ್ದಾಳೆ ಅಂತೇಳಿ ಅವಳಿಗೆ ಎಷ್ಟು ಖುಷಿ ಆಗಿಬಿಟ್ಟಿದೆ ಅಂದರೆ, ಈ ಕಡೆ ಅಂತೂ ಅಲ್ಲಿ ಸ್ವಲ್ಪ ಜನ ಎಲ್ಲ ಯಾರು ಇರಲಿಲ್ಲಲ್ಲ, ಹಾಗಾಗಿ ಖುಷಿಯಿಂದ ಓಡಾಡ್ತಾ ಇದ್ಲು. ನೋಡಿ ಅಂತೆ ನೀವು ಅವಳು ಹೇಗೆ ನಗ್ತಾಳೆ, ಹೇಗೆ ಮಾಡ್ತಾಳೆ ಅಂತೇಳಿ.
ನಮ್ಮಜ್ಜ ನಮ್ಮಜ್ಜ ಖುಷಿ ಆಗಿದೆ. ನಮ್ಮಜ್ಜ ಸರಿ, ನಮ್ಮ ನಮ್ಮ ಅಕ್ಮಿ, ನಮ್ಮ ಅಕ್ಮಿ, ನನ್ನ ಅಕ್ಮಿ, ಅಕ್ಮಿ, ನಮ್ಮ ಅಕ್ಮಿ.
ಬ ನಾನು ನನ್ನ ಮಗಳು ನನ್ನ ಮಗಳು ನನ್ನ ಮಗಳು.
ಯವ್ವ ನಮ್ಮ ಅಕ್ಕ ಮೇಕಿ ಬಿಡು, ನಮ್ಮ ಅಕ್ಕ ಇಲ್ಲಡ ಸಂಜೆ ನಮ್ಮ ಅಕ್ಕ ನಮ್ಮ ಅಕ್ಮು ನಮ್ಮ ಅಕ್ಮು ಸರಿ ಸರಿ ಮುಟ್ಬೇಡಿ ನೀನು, ಸರಿ ನಮ್ಮ ಅಕ್ಮು ನಮ್ಮ ಅಕ್ಮು ಆಕಿ.
ನಾನಂತೂ ಯಾವಾಗಲೂ ನನ್ನ ಮಗಳನ್ನ ಹೀಗೆ ಕಾಡಿಸ್ತಾನೆ ಇರ್ತೀನಿ. ಅವಳಿಗೆ ಹಾಗೆ ಯಾರಾದರೂ ನಮ್ಮ ಮನೇಲಿ ಹಾಗೆ ಯಾರು ಯಾರನ್ನೂ ಮುದ್ದು ಮಾಡೋ ಹಾಗಿಲ್ಲ, ಯಾರು ಯಾರಿಗೂ ಏನೂ ಹೇಳೋ ಹಾಗಿಲ್ಲ. ಅವಳಿಗೆ ಸಿಟ್ಟು ಬರುತ್ತೆ ಮತ್ತು ನನ್ನ ನಂದು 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 ಅಂತೇಳಿ ಎಲ್ಲ ಹೇಳ್ತಿರ್ತಾಳೆ. ಹಾಗೆ ನನ್ನ ಮಗಳಿಗಂತೂ ಫುಲ್ ಖುಷಿಯಾಗಿದ್ಲು. ಅವಳಿಗೆ ಆ್ಯಕ್ಚುಲಿ ಈ ಥರ ಬಟ್ಟೆ ಎಲ್ಲ ಹಾಕೋದು ಅಂದ್ರೇ ಇಷ್ಟ ಇಲ್ಲ. ಯಾಕೋ ಪುಣ್ಯಕ್ಕೆ ಹಾಕ್ಕೊಂಡಿದ್ಲು. ನಾನು ಅಂದ್ಕೊಂಡೆ ಅವಳು ಹಾಗೆ ತುಂಬ ಹೊತ್ತೇನು ಹಾಕ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡೆ ಎಕ್ಸ್ಟ್ರಾ ಒಂದು ಎರಡು ಮೂರು ಡ್ರೆಸ್ಸಸ್ ಎಲ್ಲ ತೊಗೊಂಡು ಹೋಗಿದ್ದೆ ನಾನು ಅವಳಿಗೆ. ಅವಳಿಗೆ ಮುಂಚೆ ಅಂದರೆ ನಾವು ಚಡ್ಡಿ ಅಂಗಿ ಕಾಟನ್ ಆ ಥರದ್ದೆಲ್ಲ ಹಾಕಿ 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 ಅವಳಿಗೆ ಈಗ ಈ ಥರ ಫ್ರಾಕ್ಸು ದೊಡ್ಡ ದೊಡ್ಡದು ಈ ನೆಟ್ ಫ್ಯಾಬ್ರಿಕ್ ಆ ಥರದ್ದೆಲ್ಲ ಇದ್ದರೆ ಅವಳಿಗೆ ಚೂರು ಇಷ್ಟ ಆಗೋದಿಲ್ಲ. ಆದರೆ ಏನೋ ಸ್ವಲ್ಪ ಅವಳಿಗೆ ಅಷ್ಟು ತಲೆಗೆ ಹೋಗಿ
ಮಾಡ್ತೇನೆ ಅನ್ಕೊಂಡು ನಾನು ಯಾಕೆ ಗೊತ್ತ ನಿಮ್ನೆಲ್ಲರೂ ಕರ್ಕೊಂಡು ಹೋಗ್ತೀನಿ ಎಲ್ಲಿಗಾರ ಹೋದ್ರ ಆಕಿ ಎತ್ಕೊಳಕ್ ಒಬ್ರು ಜನ ಬೇಕು.
ಐಡಿಯಾ ನೋಡಲಿಕ್ಕೆ ಅದಕ್ಕೋಸ್ಕರ.
ನಾ ಆರಾಮ್ ಮತ್ತೆ ಹೋಗ್ಬೋದು ರಾಣಿ ಥರ.
ಸ್ಕೂಲ್ ಹಾಗಾದ್ರೆ ನೀನು ಮನಸ್ಫೂರ್ತಿಯಾಗಿ ಕರ್ಕೊಂಡ್ ಬಂದಿಲ್ಲ, ಮನಸ್ಪೂರ್ವಕವಾಗಿ ಕರ್ಕೊಂಡ್ ಬಂದಿಲ್ಲ ಹಂಗಾದ್ರೆ.
ಅದಕ್ಕೆ ಅಂದಾಗ ಅದ್ರಾಗ ಇಲ್ಲಿ ಇಟ್ಕೊಂಡ್ ಕ್ಯಾಸ್ ಕುಂಚಿ ಕೊರದಿನ ಸರಿ ಹಂಗೆ ಇಟ್ಕೊಂಡ್ ಕ್ಯಾಸ್ ಬರ್ಬೋದು. ಆಕಿ ಅಲ್ಲ ಬಿ ಆಕಿ ಕೂದ್ಲ ಹರಿಯುದು, ಇದು ಮಾಡುದು, ಎಳಿಯುದು, ಸರ ಹರಿಯುದು.
ಹೇಳ್ತೀನಿ, ಸುಬ್ ದೊಡ್ಡಕ್ಕೆ.
ಅದಕ್ಕೆ ನಿಮ್ನೆಲ್ಲಾರು ಟ್ರಿಪ್ಪಿಗೆ ಕರ್ಕೊಂಡ್ ಬರೋದು ನಾನು ಎಲ್ಲಿಗಾರ ಹೋದ್ರ.
ಹಾ ಹಾ ನೋಡಿ ಗಾಯ್ಸ್, ನೋಡಿ ಗಾಯ್ಸ್.
ನಾ ಆರಾಮ್ ಬರ್ಬೋದಾ? ನೀವು ಎತ್ಕೊಂಡ್ ಬರ್ತೀರಿ ಆಕಿನ, ನನಗೆ ಟೆನ್ಷನ್ ಇರಂಗಿಲ್ಲ.
ಹಾ,
ಅಯ್ಯೋ ಆಕಿ ಇದಿಲ್ಲ ಅದಿಲ್ಲ ಅದನ್ನ ತಗೋಬೇಕು ಇದನ್ನ ತಗೋಬೇಕು ಅನ್ನಲ್ಲ. ನೀವೆಲ್ಲ ಇರ್ತೀರಲ್ಲ ನೋಡ್ಕೊತೀರಿ. ನಾ ಹ್ಯಾಪಿ
ಹಾಗಿದ್ರೆ ನಮ್ಮನ್ನೀಗ ಮನಸ್ಪೂರ್ವಕವಾಗಿ ಕರ್ಕೊಂಡ್ ಬಂದಿರೋದಲ್ಲ.
ಮನಸ್ಪೂರ್ವಕವಾಗಿ ಕರ್ಕೊಂಡ್ ಬಂದಿರೋದು. ಆದ್ರ ಇದು ಕೂಡ ಆದ್ರೂ ಕೂಡ ಆಗತ್ತ ಅಂತ.
ನಾನು ಹಾಗೆ ಅವ್ರು ಸುಮ್ಮನೆ ತಮಾಷೆ ಮಾಡ್ತಿದ್ದೆ ಅಷ್ಟೇ. ಆದರೆ ನಿಜ ಅವ್ರು ನಾವೆಲ್ಲಿಯಾದರೂ ನಾನು ನಾನು ಅಮ್ಮನ ಮನೆಗೆ ಹೋದರೆ ಅಥವಾ ನಾ ನಾವೆಲ್ಲರೂ ಒಟ್ಟಿಗೆ ಎಲ್ಲಿಯಾದರೂ ಹೋದರೆ ನಂಗೆ ನನ್ನ ಮಗಳ ಟೆನ್ಷನ್ ಇರೋದಿಲ್ಲ. ಸ್ವಲ್ಪ ಹೊತ್ತು ನೋಡಿ ಈಗ ಈಗಲೇ ಬೇಕಿದ್ರೆ ನೋಡಿ ನನ್ನ ಅಮ್ಮ ಎತ್ಕೊಂಡಿದ್ರು ಇಷ್ಟೊತ್ತು, ಈಗ ಅವ್ರ ತಾತನೊಟ್ಟಿಗೆ ಆಟ ಆಡ್ತಿದ್ದಾಳೆ. ಹಾಗೆ ಆಟಾಡಿ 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 ಇಬ್ಬರು ತಾಗಿಸ್ಕೊಂಡ್ಬಿಟ್ರು ನೋಡಿ. ಅವಳು ಬಾಯಿಗೆ ತಾಕ್ತು, ನಮ್ಮ ಅಪ್ಪನ ಕಿವಿಗೆ ಸರಿ ತಾಕ್ತು. ಇಬ್ಬರು ಆಟಾಡ್ಕೊಂಡು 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 ತಾಗಿಸ್ಕೊಂಡ್ಬಿಟ್ರು. ನನ್ನ ಮಗಳ ಎಕ್ಸ್ಪ್ರೆಷನ್ ನೋಡಿ ಯಾವ ಥರ ಕೊಡ್ತಿದ್ದಾಳೆ. ಅವಳಿಗೆ ಸ್ವಲ್ಪ ತಾಕ್ತು, ಆದರೆ ಪುಣ್ಯಕ್ಕೆ ಏನೂ ಆಗಲಿಲ್ಲ. ನಮ್ಮ ಅಪ್ಪನಿಗೆ ಯಾರಾದರೂ ಗುದ್ದಿದ್ರೆ ಅಥವಾ ಹೊಡೆದ್ರೆ ಏನಾದ್ರು ತಾಕ್ಸಿದ್ರೆ ಅವ್ರಿಗೆ ನೋವು ಜಾಸ್ತಿ ಆಗಲ್ಲ, ನಮಗೆ ಆಗೋದು. ಹಾಗಾಗಿ ನಾವು ಯಾರು ನಮ್ಮ ಅಪ್ಪನಿಗೇನು ಕಾಟ ಕೊಡೋದಕ್ಕೆ ಹೋಗೋದಿಲ್ಲ. ಇಬ್ಬರು ಹೊಡ್ಸ್ಕೊಂಡ್ರು. ಹಾಗೆ ನೋಡಿ ಇಲ್ಲೆಲ್ಲಾದ್ರೂ ಹೋದರೆ ಸಾಕು ನನ್ನ ಮಗಳದ್ದು ಆಟ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಂದರೆ ಅವ್ರು ಚಿಕ್ಕಿಯವರೆಲ್ಲ ಇರ್ತಾರಲ್ವ, ಹಾಗಾಗಿ. ಆನಂತರ ನಾವು ಗೊಮ್ಮಟೇಶ್ವರ ಮೂರ್ತಿ ನೋಡೋದಕ್ಕಂತೇಳಿ ಬಂದ್ವಿ. ಅಲ್ಲಿ ಬಂದು ಅಲ್ಲೆಲ್ಲ ಸ್ವಲ್ಪ ನೋಡಿಕೊಂಡು ಕೂತ್ಕೊಂಡು ಆನಂತರ ಅಲ್ಲಿಂದನೂ ನಾವು ಹೊರಟ್ವಿ. ಆ್ಯಕ್ಚುಲಿ ನಾವು ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ಅಷ್ಟೇನು ಬಿಸಿಲು ಎಲ್ಲ ಏನಿರಲಿಲ್ಲ, ಸುಸ್ತು ಕೂಡ ಆಗೋದಿಲ್ಲ. ಮೆಟ್ಲು ಹತ್ಕೊಂಡು ಹೋಗೋಣ ಅಂತಂದರು ಯಾರು ಫಸ್ಟಿಗೆ ಎಲ್ಲರೂ ಹೋಗೋಣ ಅಂತಂದರು, ಆನಂತರ ಕ್ಯಾನ್ಸಲ್ ಮಾಡಿದ್ರು. ಅಟ್ಲೀಸ್ಟ್ ವಾಪಸ್ ಬರಬೇಕಾದ್ರೂ ಮೆಟ್ಲು ಇಳ್ಕೊಂಡು ಬರೋಣ, ಹತ್ತೋದಾದರೆ ಕಷ್ಟ, ಇಳಿಯೋದಾದರೆ ಮೆಟ್ಲು ಇಳಿಯೋದಾದರೆ ಈಸಿ ಅಲ್ವಾ, ಹಾಗೆ ಅಂದ್ಕೊಂಡ್ವಿ. ಆಗಲೂ ಕೂಡ ಬೇಡ ಅಂತೇಳಿ ಕ್ಯಾನ್ಸಲ್ ಆಗೋಯ್ತು. ನಮ್ಮ ಮೆಟ್ಲು ಹತ್ತೋ ಆಸೆನೇ ಈಡೇರಲಿಲ್ಲ. ಆ್ಯಕ್ಚುಲಿ ನಾನಿಲ್ಲಿ ಚಿಕ್ಕವಳಿರ್ಬೇಕಾದ್ರೆ ಈ ಆನೆ ಹತ್ರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತಗೊಂಡಿದ್ದೆ. ಹಾಗಾಗಿ ನನ್ನ ಮಗಳದ್ದು ಅದೇ ಥರ ಫೋಟೋ ತೆಗಿಯೋಣ ಅಂತ ಅಂದ್ಕೊಂಡ್ರೆ ಅವಳು ಇಲ್ಲಿರೋ ಆನೆ ಬಿಟ್ಟು ಪಕ್ಕದಲ್ಲಿರೋ ಇನ್ನೊಂದು ಆನೆಗೂ ನೋಡ್ತಾ ನೋಡ್ಲಿಕ್ಕೆ ಅಂತೇಳಿ ಓಡಾಡ್ತಾ ಇದ್ಲು. ಅವಳನ್ನ ಒಂದು ಫೋಟೋಗೆ ನಿಲ್ಲಿಸಿ ಫೋಟೋ ತೆಗಿಯೋದಂದ್ರೇ ಕಷ್ಟ. ಏನೋ ರ್ಯಾಂಡಮ್ ಆಗಿ ಹಾಗೆ ನಾವು ಸುಮ್ಮನೆ ಅವಳು ಇರಬೇಕಾದ್ರೆ ಫೋಟೋ ತೆಗೆದ್ರೆ ತೆಗೆಸ್ಕೊಳ್ತಾಳೆ. ಆದರೆ ನಾವೇ ಫೋಸ್ ಕೊಡು, ಹಿಂಗೆ ಕೊಡು, ಹಂಗೆ ಕೊಡು, ಹಿಂಗೆ ಮಾಡು ಅಂತ ಹೇಳಿದ್ರೆ ಅವಳಿಗೆ ಇರಿಟೇಟ್ ಆಗಿಬಿಡುತ್ತೆ. ಅವಳು ಏನೂ ಮಾಡೋದಿಲ್ಲ, ಮತ್ತು ಸುಮ್ಮನೆ ಓಡೋಗ್ಬಿಡ್ತಾಳೆ.
ಆನಂತರ ಅಲ್ಲಿಂದ ಹೊರಟು ನಾವು ಬರಬೇಕಾದ ದಾರಿಲೇ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಯಾಕಂದರೆ ಮನೆಯಿಂದ ತಂದಿದ್ವಲ್ಲ, ಹಾಗಾಗಿ ಟಿಫನ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ. ನಾವು ಇಷ್ಟು ಸಲ ಧರ್ಮಸ್ಥಳಕ್ಕೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಎಲ್ಲ ಹೋಗಿ ಬಂದಿದ್ದೀವಿ, ಆದರೆ ನಮಗೆ ಇಷ್ಟರವರೆಗೂ ಗೊತ್ತಿರಲಿಲ್ಲ ಅಲ್ಲಿ ಸೌತಡ್ಕ ದೇವಸ್ಥಾನ ಹೋಗೋ ದಾರಿಲೇ ಸಿಗುತ್ತೆ ಅಂತೇಳಿ. ಈಗೀಗ ರೀಲ್ಸಲ್ಲೆಲ್ಲ ನೋಡ್ತಿರೋದ್ರಿಂದ ನಮಗೂ ಗೊತ್ತಾಗಿದೆ. ಹಾಗಾಗಿ ಈ ಸಲ ಹೋದಾಗ ಅಲ್ಲಿ ಹೋಗಿ ಬರಲೇಬೇಕು ಅಂದ್ಕೊಂಡು ನಾವು ಅವ್ರ ಡ್ರೈವರಿಗೆಲ್ಲ ಹೇಳಿ ಹೋದ್ವಿ. ಅಲ್ಲಿಗೆ ಹೋಗಿ ಅಲ್ಲಿ ಕೂಡ ಹಾಗೆ ರಶ್ ಇತ್ತು ಸ್ವಲ್ಪ, ಆದರೆ ಪರವಾಗಿಲ್ಲ, ಇದೇನು ಅಷ್ಟು ದೊಡ್ಡ ಈ ದೇವಸ್ಥಾನ ಎಲ್ಲ ಕಟ್ಸಿಲ್ಲ ಅಲ್ಲ, ಹಾಗಾಗಿ ನಾನು ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಅಲ್ಲಿ ಗಣೇಶನ ಎಲ್ಲ ಹೊರಗಡೆ ಹಾಗೆ ಎಲ್ರಿಗೂ ಕಾಣೋ ಹಾಗಿರ್ತಾರೆ. ಯಾಕಂದರೆ ಕ ಲೈನಿಗೆ ನಿಲ್ಲಬೇಕು ಅಂತಿಲ್ಲ, ದೇವ್ರ ದರ್ಶನ ಆಗೋದಿಲ್ಲ ಅಂತೇನು ಇಲ್ಲ. ದೂರದಲ್ಲಿ ನಿಂತ್ಕೊಂಡು ಗಣೇಶನ ನೋಡಿ ನಮಸ್ಕಾರ ಮಾಡಿ ಬರ್ಬೋದು. ನಾವು ಹಾಗೆ ಹಣ್ಣು ಕಾಯಿ ಅದು ಇದು ಎಲ್ಲ ಮಾಡಿಸ್ಕೊಂಡು ತೀರ್ಥ ಪ್ರಸಾದನೆಲ್ಲ ತೊಗೊಂಡು ಹೊರಟ್ವಿ. ನನ್ನ ಮಗಳು ನೋಡಿ ಅಲ್ಲಿ ಹಸುಗಳೆಲ್ಲ ಜಾಸ್ತಿ ಇದೆ, ಅದನ್ನು ನೋಡಿ ತುಂಬಾ ಖುಷಿ ಪಡ್ತಾಯಿದ್ಲು. ಅದಕ್ಕೆ ಹೋಗಮಾಗಿದ್ರಿ. ಅದು ದೇವ್ರ ಪ್ರಸಾದ ಅದು ಸೌತೆಕಾಯಿ. ಆ್ಯಕ್ಚುಲಿ ಅಲ್ಲಿ ಸೌತೆಕಾಯಿನೇ ಹಣ್ಣು ಕಾಯಿ ಇಡ್ಬೇಕಾದ್ರೆ ಒಂದು ಸೌತೆಕಾಯಿನ ಇಟ್ಟು ಕೊಟ್ಟಿರ್ತಾರೆ. ಹಾಗೆ ಪರವಾಗಿಲ್ಲ, ಅದಕ್ಕೆ ಕೊಡು ಹಣ್ಣು ಅಂತೇಳೆಲ್ಲ ಕೊಟ್ಟಿದ್ವಿ. ಅವಳಿಗೆ ಅದಂದರೆ ಇಷ್ಟ, ಆದರೆ ಅದನ್ನು ಮುಟ್ಟು ಹೋಗು ಅಂತಂದರೆ ಮುಟ್ಟೋದಿಲ್ಲ ಅಂತೆ, ಬೇಡ ಬೇಡ ಅಂತೆಲ್ಲ ಹೇಳ್ತಾಯಿದ್ಲು. ಅವಳಿಗೆ ಹಸು, ನಾಯಿ ಈ ಥರ ಪ್ರಾಣಿಗಳೆಲ್ಲ ಅಂದರೆ ತುಂಬಾ ಇಷ್ಟ. ಹಾಗೆ ನಾವು ಕೂಡ ನಮಸ್ಕಾರ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ಹಾಗೆ ಅಲ್ಲಿ ಪಂಚಕಜ್ಜಾಯ ಪ್ರಸಾದ ಕೂಡ ಎಲ್ಲ ಇತ್ತಂತೆ, ಚೀಟಿ ಮಾಡಿಸ್ಬೇಕಂತ ಹೇಳಿದರು. ಹಾಗಾಗಿ ನಮ್ಮಪ್ಪ ಮತ್ತೆ ಹೋಗಿ ಚೀಟಿ ಎಲ್ಲ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಬರೋವರೆಗೂ ಅಲ್ಲೇ ಕೂತ್ಕೊಂಡಿದ್ವಿ. ಆನಂತರ ಅಲ್ಲಿಂದ ನಾವು ಹೊರಟ್ವಿ. ಆದರೆ ನೀವು ನೋಡ್ತಿರ್ಬೋದು, ಹೋಗಬೇಕಾಗಿರೋ ದಾರಿಲಿ ಎಷ್ಟು ಚಿಟ್ಟೆಗಳಿತ್ತಂದರೆ ಅಲ್ಲಿ ನಾವು ಅಂದ್ಕೊಂಡ್ವಿ ಊರಲ್ಲಿರೋ ಚಿಟ್ಟೆಗಳೆಲ್ಲ ಇಲ್ಲೇ ಇದೆ ಅಂತೇಳಿ ಅಂದ್ಕೊಂಡ್ಬಿಟ್ವಿ. ಅಷ್ಟು ಚಿಟ್ಟೆಗಳು, ಅದು ಬಿಳಿ ಕಲರ್ ಚಿಟ್ಟೆಗಳು ಮಾತ್ರನೇ ಲೈನಾಗಿ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಸಾಲಲ್ಲಿ ಹೋಗ್ತಾನೇ ಇತ್ತು. ತುಂಬ ದೂರ ದೂರಕ್ಕೂ ನಾವು ನೋಡ್ ನಾವು ಕೂಡ ನೋಡ್ತಾ ಇದ್ವಿ. ಒಂದಾದ್ಮೇಲೆ ಒಂದು ಲೈನಲ್ಲಿ ಹೋಗ್ತಾ ಇತ್ತು, ಅದು ಸೈಡಲ್ಲಿ ಮಾತ್ರ ಹೋಗ್ತಾ ಇತ್ತು. ನಾವು ಚಿಕ್ಕವರಿರ್ಬೇಕಾದ್ರೆಲ್ಲ ಏನು ಹೇಳ್ತಿದ್ರು ಅಂದರೆ, ಚಿಟ್ಟೆಗಳನ್ನು ಹಿಡಿತಿದ್ರು, ಹಿಡಿದು ಅದ್ರ ರೆಕ್ಕೆಯಲ್ಲಿ ಏನು ಕಲರ್ ಇರುತ್ತಲ್ವ ಅದನ್ನು ಕೈಗೆ ಹಚ್ಕೊಳ್ತಾ ಇದ್ರು. ಆಗ ಹಾಗೆ ಹಚ್ಕೊಂಡ್ರೆ ಅಕ್ಷರ ನಾವು ಬರೀಬೇಕಾದ್ರೆ ಚೆಂದಾಗಿ ದುಂಡು ದುಂಡು ಆಗ್ತಿತ್ತು ಅಂತೇಳಿ ಹೇಳ್ತಾ ಇದ್ರು ಸುಮ್ಮ ಸುಮ್ಮನೆ. ನಾವೆಲ್ಲ ಹಾಗೆ ಚಿಟ್ಟೆ ಹಿಡಿತಿದ್ವಿ, ಆದರೆ ಅದನ್ನು ಸಾಕೋದಕ್ಕೋಸ್ಕರ ಹಿಡಿತಾ ಇದ್ವಿ. ಆ ಒಂದು ಪ್ಲಾಸ್ಟಿಕ್ ತೊಟ್ಟೆಯಲ್ಲೋ ಅಥವಾ ಒಂದು ಗ್ಲಾಸ್ ಬಾಟ್ಲಲ್ಲೆಲ್ಲ ಹಾಕಿಡ್ತಾ ಇದ್ವಿ. ಆನಂತರ ಸ್ವಲ್ಪ ಹೊತ್ತಾದ್ಮೇಲೆ ಅಮ್ಮ ಎಲ್ಲ ಬೈದು ಅದನ್ನೆಲ್ಲ ಬಿಟ್ಬಿಡ್ತಾಯಿದ್ರು.
ಆನಂತರ ಹೀಗೆ ಅದು ಇದು ಅಂತೇಳಿ ನೆನ್ಪು ಮಾಡಿಕೊಂಡು ಮಾತಾಡ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಸುಬ್ರಹ್ಮಣ್ಯಕ್ಕೆ ಬರಬೇಕಾದ್ರೆ ತುಂಬಾ ಮಧ್ಯಾಹ್ನ ಬಿಸಿಲಾಗಿ ಹೋಯಿತು. ಧರ್ಮಸ್ಥಳದಲ್ಲಿ ಹೇಗೋ ಇಲ್ಲಿ ಕೂಡ ಹಾಗೆ ರಶ್ ಇತ್ತು. ಬರೋ ದಾರಿಲಿ ನನ್ನ ಮಗಳು ಕೂಡ ಮಲ್ಕೊಂಡ್ಬಿಟ್ಲು. ನೋಡಿ, ನನ್ನ ತಂಗಿ ಎತ್ಕೊಂಡಿದ್ದಾಳೆ ಅವಳನ್ನ. ನಾನು ಕೇಳಿದ್ರೆ ಯಾಕೆ ಎತ್ಕೊಂಡಿದ್ಯಾ ಕೊಡು, ನಾವು ಎಷ್ಟು ಜನ ಇದ್ದೀವಿ ಎತ್ಕೊಳ್ತೀವಿ ಅಂತ ಹೇಳಿದ್ರೆ ಅವಳು ಏನು ಹೇಳಿದ್ಲು ಗೊತ್ತಾ, ನೀವೆಲ್ಲರೂ ಮುಂದೆ ಬಿ ಸ್ಪೀಡಲ್ಲಿ ಹೋಗ್ತೀರಾ, ನಾನು ಹಿಂದೆಲ್ಲಿ ಕಳೆದ್ರು ನಾನು ಯಾರು ನೀವು ನೋಡೋದೇ ಇಲ್ಲ, ಅದನ್ನೇ ಇವಳನ್ನ ಎತ್ಕೊಂಡಿದ್ರೆ ಪದೇ ಪದೇ ಆರ್ ವಿ ಮಲ್ಕ ಎದ್ಲಾ ಏನು ಮಾಡ್ತಿದ್ದಾಳೆ ಅಂತೇಳಿ ಗಡಿ ಗಡಿ ನೋಡ್ತಾ ಇರ್ತೀರಲ್ಲ, ಹಾಗಾಗಿ ನಾನು ಕಳ್ಕೊಳ್ಳೋದಿಲ್ಲ, ನನ್ನ ಬಗ್ಗೆ ನೀವು ಯೋಚನೆ ಮಾಡ್ತೀರಾ ಅಂತೇಳಿ ಹೇಳಿದ್ಲು. ನಾವು ಅಂದ್ಕೊಂಡ್ವಿ ಧರ್ಮಸ್ಥಳದಲ್ಲಿ ಮಾತ್ರನೇ ಅಷ್ಟು ರಶ್ ಇತ್ತು ಅಂತೇಳಿ, ಆದರೆ ಇಲ್ಲ, ಸುಬ್ರಹ್ಮಣ್ಯದಲ್ಲಿ ಅದಕ್ಕಿಂತ ಡಬಲ್ ರಶ್ ಇತ್ತು. ಅದರಲ್ಲೂ ದರ್ಶನ ಮಾಡೋದಕ್ಕಂತೂ ಹೋಗೋಷ್ಟರಲ್ಲೇ ನಮ್ಗೆ ಅರ್ಧಕ್ಕರ್ಧ ಸಾಕಾಗಿ ಹೋಯಿತು. ಹಾಗೆ ನಾವು ಒಳಗಡೆ ಹೋದ್ಮೇಲೆ ಏನೂ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ಆ ಸೆಕೆ, ಆ ಬಿಸಿಲು, ಅದರಲ್ಲೂ ಆ ರಶ್. ನನ್ನ ಪಾಪ ನನ್ನ ಮಗಳು ಸುಮ್ಮನೆ ಇದ್ಲು, ಅಷ್ಟೇನು ಹಠ ಮಾಡಲಿಲ್ಲ, ಕೂಗಲೂ ಇಲ್ಲ ಅವಳು. ಆನಂತರ ಈಗ ಸ್ವಲ್ಪ ಹೊರಗಡೆ ಬಂದಮೇಲೆ ಸ್ವಲ್ಪ ಆರಾಮಲ್ಲಿ ಕೂತ್ಕೊಂಡು ಸ್ವಲ್ಪ ನೀರೆಲ್ಲ ಕುಡಿತಾ ಇದ್ವಿ. ಹಾಗೆ ಊಟನೂ ಮಾಡಿರಲಿಲ್ಲ, ಹಾಗಾಗಿ ನನ್ನ ಮಗಳಿಗೆ ಸ್ವಲ್ಪ ದೇವ್ರ ಪ್ರಸಾದ ಲಾಡು ಇತ್ತಲ್ಲ ಅದನ್ನು ತಿನ್ನಿಸ್ತಾ ಕೂತ್ಕೊಂಡಿದ್ವಿ. ಇಲ್ಲಿ ಕುಕ್ಕೆ ಸುಬ್ರಮಣ್ಯ ದೇ ದರ್ಶನ ಆದಮೇಲೆ ಅಲ್ಲಿ ಇನ್ನೊಂದು ಸುಬ್ರಮಣ್ಯ ದೇವಸ್ಥಾನ ಕೂಡ ಇದೆಯಲ್ಲ, ಅಲ್ಲಿ ಹೋದ್ವಿ. ಅಲ್ಲಿ ಕೂಡ ಹೋಗಿ ಅಲ್ಲಿ ಅಲ್ಲಿನ ರಶ್ ಇರಲಿಲ್ಲ, ಅದು ಇನ್ನೂ ಓಪನ್ ಆಗಿರಲಿಲ್ಲ. ಹಾಗಾಗಿ ಒಂದು ಹತ್ತು ನಿಮಿಷ ಕೂತ್ಕೊಂಡ್ವಿ. ಆನಂತರ ಓಪನ್ ಆಯಿತು. ಓಪನ್ ಆದ ತಕ್ಷಣ ಅಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹಣ್ಣು ಕೈ ನೈವೇದ್ಯ ಮಾಡಿಸ್ಕೊಂಡು ಬಂದ್ವಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. Thank you.